ಹಿಂಗೆ ನಮಗೆ ಒಂದು ಇದು, ಒಂದಿದು, ಒಂದಿದು, ಒಂದದು, ಆ ಥರ ಬೇಕು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ನೋಡಿ, ಹುಡುಗಿ ಕಣ್ಣಲ್ಲೇ ಹೇಗೆ ಸನ್ನೆ ಮಾಡ್ತಿದ್ದಾಳೆ ಅಂದರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ. ಇವಳು ಪಕ್ಕದ ಮನೆ ಸುಂದರ ಇವಳು. ಸೊ ಏನು ಫಂಕ್ಷನ್ ಅಂತ ಹೇಳಿದ್ರೆ, ನಾಳೆ ನಮ್ಮ ಊರ್ಗಿತಿಯವ್ರ ಮನೆಯದು ಗೃಹ ಪ್ರವೇಶ ಇದೆ. ಅಂದರೆ ಜೆ ಪಿ ನಗರದಲ್ಲೇ ಮನೆ ಕಟ್ಟಿರೋ ಅಂಥದ್ದು, ಅದರದ್ದು ಗೃಹ ಪ್ರವೇಶ. ಇವತ್ತು ಅಂದರೆ ಪೂಜೆ ಸಾಮಾನುಗಳಿರ್ಬೋದು ಅಥವಾ ಏನೇನಾದ್ರು ಪ್ರಿಪ್ರೇಷನ್ಸ್ ಅನ್ನೋದು ಇದ್ದೇ ಇರುತ್ತಲ್ಲ ಮನೆಯಲ್ಲಿ. ದೊಡ್ಡದಾಗಿ ಮಾಡುವಂಥದ್ದೆಲ್ಲ ಗಂಡಸರು ಹೊರಗಡೆ ಮಾಡ್ಕೊತಾರೆ. ದಿನಸಿ ಸಾಮಾನು ಅದು ಇದು ತರೋವಂಥದ್ದು ಎಲ್ಲ ಇರುತ್ತಲ್ವ ಓಡಾಟ ಫಂಕ್ಷನ್ ಅಂತ ಅಂದಮೇಲೆ. ಸೊ ಇದೆಲ್ಲ ಲೈಟ್ಸ್ ಎಲ್ಲ ಹಾಕಿ ಮಕ್ಕಳು ಆಟ ಆಡ್ತಾಯಿದ್ದಾರೆ. ಮನೆ ಮನೆಯಿಂದ ರೆಡಿ ಮಾಡ್ಕೊಳ್ಳೋ ಅಂಥದ್ದನ್ನೆಲ್ಲ ಇವರು ರೆಡಿ ಮಾಡ್ತಾಯಿದ್ದಾರೆ. ಸೊ ಹಾಗೇನೆ ಮೆಹಂದಿ ಹಾಕಿಸ್ಕೊಳ್ಳುವೆ ಅಂತ ಹೇಳ್ಬಿಟ್ಟು ಅಂತ ಕರೆದಿದ್ರು. ನನಗೆ ಕೆಲಸ ಮುಗ್ದಿರಲಿಲ್ಲ, ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು. ಸೊ ಅದೆಲ್ಲ ಮುಗೀಲಿ ಅಂತ ಹೇಳ್ಬಿಟ್ಟು ಅಂತ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಬಂದಿದ್ದೆ. ಇವಳು ನಮ್ಮ ವರ್ಗಿತಿ ಅವ್ರ ತಮ್ಮನ ಹೆಂಡತಿ. ಸೊ ಇವಳು ಹಾಕ್ತಿದ್ದಾಳೆ. ಈ ರೀತಿ ಸ್ವಲ್ಪ ದಪ್ಪವಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ತುಂಬ ಸಣ್ಣದಾಗಿ ಹಾಕ್ತಾರೆ ನೋಡಿ ಕೆಲವರು, ಅದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಫೋಟೋ ಮತ್ತು ವೀಡಿಯೋಗೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನನಗೇನು ಅಷ್ಟು ಚೆನ್ನಾಗಿ ಮೆಹಂದಿ ಎಲ್ಲ ಹಾಕ್ಲಿಕ್ಕೆ ಬರಲ್ಲ, ನನ್ನ ತಂಗಿ ಹಾಕ್ತಾಳೆ. ಸೊ ಇವಳು ಹಾಕ್ತಾಯಿದ್ಲು ನನಗೆ ಮತ್ತು ನಮ್ಮ ನಾದಿನಿಗೆ, ನಮ್ಮ ಬೋರ್ಗಿತಿಗೆ ಮತ್ತು ಅವರ ಅಮ್ಮಂಗೆಲ್ಲ ಹಾಕ್ತಿದ್ಲು. ಮತ್ತು ಅವಳ ಮಗಳಿಗೂ ಹಾಕಿದ್ಲು. ಅವಳು ಹಾಕಿದ ತಕ್ಷಣ ತೊಗೊಂಡೋಗಿ ತೊಳೆದ್ಬಿಟ್ಟಿದ್ಲಂತೆ. ಈ ಥರ ಮಕ್ಕಳು ಆಟ ಆಡ್ತಿದ್ದಾಗ ಒಂದು ರೀತಿ ಚೆನ್ನಾಗಿರುತ್ತೆ. ಬಟ್ ಅವರು ಜಗಳ ಆಡ್ಬೇಕಾದ್ರೆ ತಿನ್ನಲ್ಲ ಅಂದಾಗ ಸಖತ್ ಬೇಜಾರಂತ ಅನಿಸುತ್ತೆ. ನಾನೇ ಸ್ವಲ್ಪ ಗ್ಯಾಪ್ ಬಿಡು, ಪೂರ್ತಿ ಕವರ್ ಮಾಡೋದು ನನಗೆ ಇಷ್ಟ ಆಗಲ್ಲ ಅಂತ ಅಂದೆ. ಸೊ ಹಾಗಾಗಿ ಬಿಟ್ಲು. ನಾನು ಅವಾಗ ಊರಿಗೆಲ್ಲ ಹೋದಾಗ ನನ್ನ ತಂಗಿ ಹಾಕ್ತಿದ್ಲು, ಬಟ್ ಅವಳು ಅವಾಗವಾಗ ಹಾಕೋತಾ ಇರ್ತಾಳೆ. ಇದೆಲ್ಲ ತೊಳೆದಿದ್ದಾರೆ. ಇದೆಲ್ಲ ಪೂಜೆಗೆ ಬೇಕು ಅಂತ ಹೇಳ್ಬಿಟ್ಟು ಅಂತ. ಇದೆಲ್ಲ ನಿಜವಾಗ್ಲೂ ಪಳಪಳ ಅಂತ ತೊಳೆಯೋಷ್ಟು ಅಷ್ಟು ಈಸಿ ಇಲ್ಲ. ಸುಮಾರು ಒನ್ ಅವರ್ ಮೇಲಾಗಿತ್ತು ಈ ಕೆಲಸಗಳು. ಇನ್ನು ಅವಳು ನೋಡು ನನ್ನ ಮೆಹಂದಿ ಹಿಂಗೆ ಬಂದಿದೆ ಅಂತ ತೋರಿಸ್ತಾ ಇದ್ದಾಳೆ. ಚೆನ್ನಾಗೇನೋ ಹತ್ತಿದೆ, ಬಟ್ ಬೇಗ ತೊಳೆದ್ಬಿಟ್ಟಿದ್ಲು ಅವಳು. ನೋಡೋಕೆ ಹಿಂಗಿದ್ದಾಳೆ, ಭಾಳ ಇದ್ದಾಳೆ ಮಾತ್ರ ಇವಳು. ನಾನು ಹೇಳ್ತಾ ಇರ್ತೀನಿ ತುಂಬ ಜೋರಿದ್ದಾಳೆ ಕಣೆ ಇವಳು ಅಂತ ಹೇಳ್ಬಿಟ್ಟು ಅಂತ. ಇನ್ನು ಅವರಮ್ಮಂಗೆ ಹಾಕ್ಕೊಡ್ತಾಯಿದ್ರು. ಅಂದರೆ ಇವ್ರು ನಮ್ಮ ಊರ್ಗಿತಿಯವ್ರ ತಾಯಿ, ಅತ್ತೆ ಆಗಬೇಕು ಇವಳಿಗೆ. ಹಾಕ್ಕೊಡ್ತಾ ಇದ್ದಾಳೆ ಮೆಹಂದಿನ. ಸೊ ಇದೆಲ್ಲ ಒಂದು ರೀತಿ ಕಲೆ ನನ್ನ ಪ್ರಕಾರ ಹೇಳೋದಾದರೆ, ಎಲ್ರಿಗೂ ಬರೋಲ್ಲ.
ಇದು ನೆಕ್ಸ್ಟ್ ಡೇ ಶನಿವಾರ ಪ್ಯಾಕ್ ಮಾಡ್ತಾರೋ ಅಂಥದ್ದು. ಇನ್ನು ಗೃಹ ಪ್ರವೇಶಕ್ಕೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಇದೆಲ್ಲ ನನ್ನ ಮಗಂದು ಬಟ್ಟೆ, ಮತ್ತು ಅವ್ರ ದೊಡ್ಡಪ್ಪ ತೆಕ್ಕೊಟ್ಟಿರೋದು, ಮತ್ತು ಅದರ ಜೊತೆಯಲ್ಲಿ ಅವರಪ್ಪ ತೆಕ್ಕೊಟ್ಟಿರೋದು ನನ್ನ ಮಗನಿಗೆ. ಏನೇ ಫಂಕ್ಷನ್ ಆದ್ರೂ ಹಿಂಗೆ ಅಂತಂದರೆ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ತಗೊಡ್ತಾರೆ. ಇದೆಲ್ಲ ಮೆಹಂದಿ ಇಷ್ಟು ಕಲರ್ ಬಂದಿದೆ, ಹೆಣ್ಮಕ್ಳಿಗೆ ತಗೊಡ್ತಾರೆ. ನಮ್ಮ ಮನೇಲಿ ಏನಂದರೆ ಉಲ್ಟಾ, ನನಗೆ ತಗೊಡಲ್ಲ ನನ್ನ ಗಂಡ, ನನ್ನ ಮಗನಿಗೆ ತಗೊಡೋದು. ಆರು ಸಾವಿರ ರೂಪಾಯಿ ಕೊಟ್ಟು ತಗೊಟ್ಟಿದ್ದಾರೆ. ಪ್ಯಾಂಟು, ಶರ್ಟ್ಸು, ಚಪ್ಪಲಿ, ಏನಾದರೂ ಬ್ಯಾಗು ಆ ಥರ. ನಾನು ಏನು ಗಿಫ್ಟ್ ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಚಿನ್ನ ಬೆಳ್ಳಿ ಅಂಗಡಿ ಹತ್ರ ಬಂದೆ. ಜೆ ಪಿ ನಗರದಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ, ಬಸ್ಸೇ ಬರಲಿಲ್ಲ. ಆಮೇಲೆ ರವಿಕುಮಾರಂಗೆ ಫೋನ್ ಮಾಡಿದ್ಮೇಲೆ ಅವನೇ ಬಂದು ಕರ್ಕೊಬಂದ. ಅವನು ಅಲ್ಲಿ ಬ್ಯುಸಿ ಇದ್ದ, ಚಪ್ರ ಹಾಕ್ದ. ನನಗೆ ಒಂದೇ ಅಂಗಡಿನಲ್ಲಿ ಏನು ತೊಗೋಬೇಕು ಅಂತ ಅಷ್ಟಾಗಿ ಸರಿಯಾಗಿ ಗೊತ್ತಾಗಲಿಲ್ಲ. ಸೊ ನನಗೆ ಏನು ಬೇಕು ಅಂತ ಅನ್ಸುತ್ತೋ ಅದನ್ನು ಒಂದು ಎರಡು ಐಟಮ್ಸ್ ತೊಗೊಂಡೆ ನಾನು. ಇನ್ನು ಬಂದು ಇಲ್ಲಿ ಸ್ಯಾರಿ ವೇರ್ ಮಾಡಿದೆ. ಅವರು ನಮ್ಗೆ ಎರಡು ಸ್ಯಾರಿ ತೊಗೊಟ್ಟಿದ್ರು. ಸೊ ಒಂದು ಸ್ಯಾರಿ ಸ್ಟಿಚಿಂಗ್ ಆಗಿತ್ತು, ಅಂದರೆ ಬೇ ನನ್ನ ಫ್ರೆಂಡ್ ಹತ್ರನೇ ಹೊಲಿಸಿದ್ದು. ಇನ್ನೊಂದು ಸ್ಯಾರಿದು ಅವಳು ಲಾಸ್ಟ್ ಮೂಮೆಂಟಲ್ಲಿ ಕೊಟ್ಟಳು. ಅದೆಲ್ಲ ಇನ್ನೂ ಸ್ಯಾರಿ ಐರನ್ ಆಗಿರಲಿಲ್ಲ, ಮತ್ತು ಬಟನ್ಸ್ ಎಲ್ಲ ಹಾಕಿರಲಿಲ್ಲ. ಸೊ ಹಾಗಾಗಿ ನಾನು ಆ ಸ್ಯಾರಿ ಬೇಡ ಅಂದ್ಬಿಟ್ಟು ಇದು ಕೂಡ ಉಟ್ಟಿರಲಿಲ್ಲ, ಹಾಗಾಗಿ ಇದನ್ನೇ ಉಟ್ಕೊಂಡಿದ್ದೆ. ಇಲ್ಲಿ ನಮ್ಮ ಅತ್ತೆ ಫೋಟೋಗೆ ಡೆಕೋರೇಷನ್ ಮಾಡಿಸಿದ್ರು. ಇದು ನಾಲ್ಕು ಫ್ಲೋರ್ ಮನೆ, ನಾನು ತೋರಿಸ್ತೀನಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದೇನು ಇನ್ನೊಂದೇನು ಹೇಳ್ಬೇಕಂದ್ರೆ, ನಾನು ಈ ಮನೆಯಲ್ಲಿ ಏನು ಅಷ್ಟಾಗಿ ಓಡಾಡಿಲ್ಲ, ಅಂದರೆ ನಂಗೆ ಆಗಲ್ಲ, ನನಗೆ ಜಾ ಜಾಸ್ತಿ ನಡೆದ್ರಾಗಲ್ಲ, ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ. ಇದು ನಾಲ್ಕು ಫ್ಲೋರ್ ಇರೋವಂಥದ್ದು, ಹಾಗಾಗಿ ನಾನೇನು ಅಷ್ಟಾಗಿ ಓಡಾಡಿಲ್ಲ. ನನಗೇನೋ ಈ ಮನೆಗಿಂತ ಊರಲ್ಲಿ ಮಾಡಿದ ಮನೆಯೇ ಸಖತ್ತು ಗ್ರ್ಯಾಂಡಾಗಿತ್ತು ಫಂಕ್ಷನು ಅಂತ ಅನ್ನಿಸ್ತಾಯಿತ್ತು. ಯಾಕಂದರೆ ಅದು ಡೆಕೋರೇಷನ್ನೇ ಆಗಿತ್ತು. ಇನ್ನು ನೈಟು ಚಿತ್ರಾನ್ನ, ಚಟ್ನಿ ಈ ಥರ ಎಲ್ಲ ಇತ್ತು. ಇವಳು ನಮಗೆ ರಿಲೇಷನ್ಸಲ್ಲಿ ಓರ್ಗಿತಿನೇ ಆಗಬೇಕು. ಸೊ ಎಲ್ಲರೂ ಬಂದಿದ್ದರು. ಬಂದವ್ರ ಜೊತೆನಲ್ಲೆಲ್ಲ ಹೀಗೆ ಕೂತಿದ್ವಿ ಮಾತಾಡಿಕೊಂಡು. ಅಂದರೆ ಸ್ವಲ್ಪ ಮನೆ ಒಳಗಡೆ ಸೇರಿದಂಗೆ ಪೂಜೆ ಐಟಮ್ಸ್ದು ಸ್ವಲ್ಪ ಕೆಲಸ ಇರುತ್ತೆ ಹೆಂಗಸರಿಗೆ ಅಷ್ಟೇ. ಇನ್ನು ಹೊರ್ಗಡೆದೆಲ್ಲ ಗಂಡಸರು ಮಾಡ್ಕೊತಾರೆ. ನಮ್ಮ ಓರ್ಗಿತಿಯ ಅವರು ತಮ್ಮ ಇರ್ಬೋದು, ನಮ್ಮ ನಾದಿನಿಯವ್ರ ಹಸ್ಬೆಂಡು, ನಮ್ಮ ಮತ್ತು ರವಿಕುಮಾರ, ಈ ಥರ ಇಲ್ಲಿ ರಿಲೇಷನ್ಸಲ್ಲಿ ತುಂಬ ಹತ್ತಿರದವರೆಲ್ಲ ನಿಂತ್ಕೊಂಡು ಓಡಾಡ್ತಾರೆ. ಅದೊಂದು ಬಾಂಡಿಂಗ್ ಚೆನ್ನಾಗಿದೆ. ಇನ್ನು ಕೆಲವರೆಲ್ಲ ಹೆಂಗಸರೆಲ್ಲ ಇನ್ನು ಪೂಜೆ ಸಾಮಾನಿಗೆ ಮನೆ ಒಳಗಡೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಡ್ತಾರೆ. ಸೊ ನನ್ನ ಹಸ್ಬೆಂಡ್ ಏನು ಅವ್ರಿಗೂ ಬೇರೆ ಆರ್ಡ್ರ್ ಇತ್ತು. ಸೊ ಅವರು ನೈಟ್ ಇರಲಿಲ್ಲ, ಮತ್ತು ನಾಳೆ ಬೆಳಿಗ್ಗೆ ಬಂದು ಅವರು ಮಧ್ಯಾಹ್ನದವರೆಗೆ ಇದ್ರೂ ಅಷ್ಟೇ. ಇನ್ನು ನಾನು ತಂದಿರೋಂಥದ್ದು ಇದು ಕುಬೇರ ಸೇರು ಅಂತ ಹೇಳ್ಬಿಟ್ಟು ಅಂತ. ಇದಕ್ಕೆ ದುಡ್ಡು ಮತ್ತು ಅಂದರೆ ಕಾಯಿನ್ಸು ಮತ್ತು ಅಕ್ಕಿ ತುಂಬಿಡ್ತಾರೆ, ಅದು ಅಕ್ಷಯವಾಗಿರುತ್ತೆ ಅಂತ. ಮತ್ತು ಇದು ಆಂಜನೇಯನ ವಿಗ್ರಹ. ನಾನು ಕೃಷ್ಣ ಅಂತ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಈಗನೇ ರಾಮನವಮಿ ದಿನ ಗೃಹ ಪ್ರವೇಶ ಆಯ್ತಲ್ಲ, ಸೊ ರಾಮನ ಫ್ಯಾಮಿಲಿ ಎಲ್ಲ ತೊಗೊಂಡ್ರೆ ಏನೋ ಕಷ್ಟ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಸಿ ತೊಗೊಂಡ್ರೆ ಸಿಂಗಲ್ ರಾಮ ತೊಗೋಬೇಕು. ಅದಕ್ಕೇ ರಾಮನ ರೂಪನೇ ಕೃಷ್ಣ ಅಲ್ವಾ ಅಂತ ಹೇಳ್ಬಿಟ್ಟು ಕೃಷ್ಣ ತೊಗೊಳ್ಳೋಣ ಅಂದ್ಕೊಂಡೆ. ನನ್ನ ಮಗ ಆಂಜನೇಯ ಇಲ್ಲಿ ಅಂತ ತೊಗೊಂಡ. ಇನ್ನು ನೈಟು ಎಲ್ಲ ಇಲ್ಲೇ ಹಾಸ್ಕೊಂಡು ಮಲ್ಕೊತಾ ಇದ್ವಿ. ಇನ್ನು ಇದು ನೆಕ್ಸ್ಟ್ ಡೇ ಗೃಹ ಪ್ರವೇಶ ದಿನ. ಇಲ್ಲಿ ಒಂದು ಸಾಯಿಬಾಬಾ ದೇವಸ್ಥಾನ ಇದೆ. ನಮ್ಮ ಕಡೆ ಹೊಸನೀರು ತರೋದು ಅಂತ ಹೇಳ್ತೀವಿ, ಕಳಸ ತೊಗೊಬರೋದು ಅಂತ ಹೇಳ್ಬಿಟ್ಟು ಅಂತ. ಸೊ ಇದಕ್ಕೆ ಐದು ಬಿಂದಿಗೆಗೆಲ್ಲ ಇಟ್ಬಿಟ್ಟು ಹೊಂಬಾಳೆ ಹಾಕಿ ಅರಿಶಿನ ಕುಂಕುಮ ಮತ್ತು ನವಧಾನ್ಯ ಎಲ್ಲ ಕಟ್ಟಿ ಈ ರೀತಿ ಪೂಜೆ ಮಾಡಿಕೊಂಡು ಈ ನೀ ಈ ನೀರನ್ನ ಹೊತ್ಕೊಂಡು ತೊಗೊಂಡೋಗ್ತಾರೆ. ಈ ರೀತಿ ಕಳಸ ಇದೆಲ್ಲ ಇದೆಲ್ಲ ಎಲ್ಲ ಕಡೆನೂ ಮಾಡಿ ಹೀಗೆ ಮಾಡ್ತಾರೆ ಅಂತ ಅಂದ್ಕೊತೀನಿ. ಸೊ ನನಗೆ ಸ್ವಲ್ಪ ಆಮೇಲೆ ಲೇಟಾಗಿ ನಿದ್ದೆ ಹತ್ತಿತ್ತು. ಸೊ ನಾನು ಹಾಗಾಗಿ ನಾನು ಜಸ್ಟ್ ಬೇಗ ಸ್ನಾನ ಮಾಡ್ಕೊ ಸೀರೆ ಉಟ್ಕೊ ಬಂದಿದ್ದೀನಿ ಅಷ್ಟೇ. ನನ್ನ ಮುಖಕ್ಕೆ ಏನು ಕ್ರೀಮು ಪೌಡ್ರು ಏನು ಹಾಕಿಲ್ಲ, ಅದು ಹಾಗಾಗಿ ಸ್ವಲ್ಪ ಮುಖ ನಿದ್ದೆಗಣ್ಣು ಥರ ಕಾಣಿಸ್ತಾ ಇದೆ. ಸೊ ಇನ್ನು ಆರತಿ ಮಾಡಿ ಅಂತ ಹೇಳಿದ್ರು. ನಾನಿದು ಆರತಿ ಒಂದು ಮಾಡಿದ್ದೀನಿ. ಮತ್ತು ಆಮೇಲೆ ನನಗೆ ನಾನು ಮೇಲ್ಗಡೆ ಹೋದೆ. ಸೊ ಈ ಮನೆಯಲ್ಲಿ ತುಂಬ ಜನರಿಗೆ ಏನಾಗಿದೆ ಅಂದರೆ ಕೆಳಗಡೆಯಿಂದ ಮೇಲ್ಗಡೆ ಓಡಾಡಿ ಓಡಾಡಿನೇ ಕಾಲು ನೋವು ಬಂದೆ. ಅದರಲ್ಲಿ ನಾನು ಕೂಡ ಒಬ್ಬಳು. ಯಾಕಂದರೆ ಮೂರು ಫ್ಲೋರ್ ಅಲ್ವಾ, ಸೊ ಕೆಳಗಡೆ ಪೂಜೆ ನಡೀತಾಯಿತ್ತು. ಎರಡನೇ ಫ್ಲೋರಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು. ಸೊ ಮೂರನೇ ಫ್ಲೋರಲ್ಲಿ ಮಲ್ಕೋತಿದ್ದಿದ್ದು. ನಮ್ಮ ಲಗೇಜು ಮತ್ತು ಅದೆಲ್ಲ ಇದ್ದಿದ್ದೆ ಮೂರನೇ ಫ್ಲೋರಲ್ಲಿ. ಸೊ ಹಾಗಾಗಿ ಕೆಲವು ಸಲ ನನಗೆ ಏನು ಪ್ರಾಬ್ಲಮ್ ಅಂದರೆ ನನಗೆ ಓಡಾಡಿರೋದು ಒಂದು ಮೇಲೆ ಕೆಳಗೆ ಒಂದು ಪ್ರಾಬ್ಲಮ್ಮು. ಮತ್ತು ನನಗೆ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ. ನನಗೆ ಅದು ಇನ್ನೂ ಏನಪ್ಪ ಒಂದೂವರೆ ವರ್ಷ ಆದ್ರೂ ಅದು ಅದೇ ಆಗಿಬಿಟ್ಟಿದೆ ನನಗೆ ಇನ್ನೂ. ಸೊ ಇವಾಗ ಹಸು ಕರು ಎಲ್ಲ ನುಗ್ಗಿಸ್ಬಿಟ್ಟು, ಅಂದರೆ ಇರೋ ಅಂಥವ್ರು ಈ ಥರ ಹತ್ರದಲ್ಲಿ ನುಗ್ಗಿಸ್ಕೊತಾರೆ. ಇಲ್ಲದೆ ಇರೋರು ಕಾಮಧೇನುನ ಮತ್ತು ಬೆಳ್ಳಿದು ಹಿತ್ತಾಳೆ ಕಂಚು ಈ ರೀತಿದನ್ನು ಅಕ್ಕಿ ತಟ್ಟೆನಲ್ಲಿ ತೊಗೊಂಡೋಗಿ ಗೃಹಪ್ರವೇಶ ಮಾಡ್ಕೋತಾರಂತೆ ಅಪಾರ್ಟ್ಮೆಂಟ್ಗಳಲ್ಲಿ ಅಥವಾ ಸಿಟಿಗಳಲ್ಲಿ ಸಿಗದೇ ಇರೋ ಕಡೆ ಹಾಗಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಡೀಟೇಲ್ಸಾಗಿ ಗೊತ್ತಿಲ್ಲ. ಇನ್ನು ಹಸು ಕರು ಎಲ್ಲ ಒಳಗಡೆ ಬಂದಮೇಲೆ ಅದಕ್ಕೆ ಈ ಥರ ಅಕ್ಕಿ ಬೆಲ್ಲನೋ ಏನೋ ಕೊಟ್ಟಿರಬೇಕು ಅಂದ್ಕೊತೀನಿ, ನನಗೆ ಸರಿಯಾಗಿ ಗೊತ್ತಿಲ್ಲ. ಸೊ ಇನ್ನು ನಾನು ಸ್ವಲ್ಪ ರೆಡಿ ಆಗೋಣ ಅಂತ ಮೇಲೆ ಬಂದೆ. ಆಮೇಲೆ ಈ ಕಡೆ ಮೇಲ್ಗಡೆ ನೋಡಿರಲಿಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು ಅಂತ ಇದು ಮೇಲ್ಗಡೆ ನಾಲ್ಕನೇ ಫ್ಲೋರಲ್ಲಿ ಎರಡು ರೂಮ್ ಹಾಕಿದ್ದಾರೆ. ಅಂದರೆ ಎರಡು ರೂಮ್ ಮಾಡಿರುವಂಥದ್ದು. ಅದು ಮಾಮೂಲಿ ಒಂದು ವಾರ್ಡ್ರೂಬ್ ಇದೆ, ಮತ್ತು ಇಲ್ಲಿ ಒಂದು ಚಿಕ್ಕದಾಗಿ ಕಿಚನ್ ಇದೆ. ಚೆನ್ನಾಗಿದೆ ಕಿಚನು, ಒಬ್ಬರಿಗೆ ಇಬ್ಬರಿಗೆ ಮಾಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಪಕ್ಕದಲ್ಲಿ ಒಂದು ಸಿಂಕ್ ಇದೆ, ಮತ್ತು ಈ ಕಡೆ ಪಕ್ಕದಲ್ಲಿ ಒಂದು ಅಟ್ಯಾಚ್ಡ್ ಟಾಯ್ಲೆಟ್ ಇದೆ. ಒಂದು ರೂಮ್ಗೆ ಸೇಮ್ ಹೀಗೆ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ಇಲ್ಲಿ ಜಾಗ ಇದೆ, ನೀಟಾಗಿದೆ, ಗಾರೆ ಎಲ್ಲ ನೀಟಾಗಿದೆ. ಇದು ತಾರಸಿ ಅಂತಲೇ ಅನಿಸಲ್ಲ. ಸೊ ಈ ಕಡೆಯೂ ಕೂಡ ಅಷ್ಟೇ ಒಂದು ಹಾಲು ಮತ್ತು ಇದು ಒಂದು ಕಿಚನು. ಇಲ್ಲಿ ಇಷ್ಟೇ, ಇಲ್ಲಿ ಟಾಯ್ಲೆಟ್ ಒಳಗಡೆ ಮಾಡಿಲ್ಲ, ಇದು ನಂಗೆ ಗೊತ್ತಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ವಾರ್ಡ್ರೋಬ್ ಇದೆ. ಪ್ರತಿ ಬೀರುನ ಪ್ರತಿ ಸಾರಿ ಪ್ರತಿ ರೂಮಲ್ಲೂ ಕೂಡ ವಾರ್ಡ್ರೋಬ್ ಮಾತ್ರ ಚೆನ್ನಾಗಿ ಮಾಡಿಸಿದ್ದಾರೆ. ವಾರ್ಡ್ರೋಬು ಮತ್ತು ಖಾನೆ ಮತ್ತು ಮಿರರು. ಈ ಕಡೆ ಮಿರರ್ ಕೂಡ ಇದೆ ನೋಡಿ. ಇದು ಮೇಲ್ಗಡೆದು.
ಮತ್ತು ಇದಕ್ಕೆ ಈ ಇಲ್ಲಿ ಹೊರಗಡೆ ಟಾಯ್ಲೆಟ್ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಫ್ಲೋರ್ ತನಕ ಹತ್ಕೊಬರೋದೇ ಇರೋದು. ಇವಾಗ ನಾವು ಇಳ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ನಾನು ಒಂದು ಮನೆದು ವಿಡಿಯೋ ತೋರಿಸ್ತೀನಿ. ಸೊ ಅದೇ ಥರನೇ ಮೂರು ಮನೆ ಕೂಡ ಇರೋದಂಥದ್ದು. ಎಲ್ಲ ಹೊಸ್ತಿಲ್ಗೂ ಪೂಜೆ ಮಾಡಿಸ್ತಾರೆ. ನಾವು ಮೇಲ್ಗಡೆ ಬಂದಮೇಲೆ ಹಾಲು ಉಕ್ಸಾಗಿದೆ. ಹಾಲು ಉಕ್ಕಿಸ್ಬಿಟ್ಟು ಮಾಮೂಲಿ ಆ ಇಟ್ಕೆನಲ್ಲೇನೋ ಉಕ್ಸಿದ್ದು ಹಾಲು ಉಕ್ಕಿಸ್ಬಿಟ್ಟು ಅದನ್ನು ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕಿ ಎಲ್ರಿಗೂ ಕೊಡಿಸ್ತಾರೆ. ಇನ್ನು ಸೇರಲ್ಲಿ ಅಕ್ಕಿನ ತುಂಬಿಟ್ಟು ಬೆಲ್ಲ ಇಟ್ಟು ಸೇರು ಕೂಡ ಒದಿಸ್ತಾರೆ. ಮತ್ತು ಕೆಳಗಡೆಯಿಂದ ಮೇಲ್ಗಡೆ ತನಕ ಬಾಗಿಲು, ಮೈನ್ ಡೋರ್ ಏನಿದೆಯೋ ಅದಕ್ಕೆಲ್ಲ ಹೊಸ್ತಿಲ್ಗೆ ಪೂಜೆ ಮಾಡ್ಕೊಬನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರು ಪೂಜೆ ಮಾಡ್ತಾಯಿದ್ದಾರೆ. ಡೈಲಿ ಓಡಾಡೋರ್ಗೇನೋ ಏನೋ ಒಂದು ಸಲ ಮೇಲೆ ಕೆಳಗೆ, ಬಟ್ ನಮ್ಮ ಥರ ಅಪರೂಪಕ್ಕೆ ಓಡಾಡೋದಂತೂ ಕಾಲು ನೋವಂತೂ ಬಂದೇ ಬರುತ್ತೆ. ಸೊ ಇವಾಗ ನಾನು ರೆಡಿಯಾಗಿದ್ದೀನಿ. ನಾನು ಸ್ವಲ್ಪ ಪೌಡ್ರು ಕ್ರೀಮ್ ಹಾಕಿದ್ದೀನಿ, ಸ್ವಲ್ಪ ಲಿಪ್ಸ್ಟಿಕ್ ಹಾಕಿ. ಇದೇ ಸ್ಯಾರಿ, ಇದು ಅವ್ರು ಕೊಟ್ಟಿರೋದೇ ಸ್ಯಾರಿ, ಕೇಸರಿ ಕಲರು ಮತ್ತು ಪಿಂಕ್ ಕಲರ್ ಇದೆ. ಇದು ಒಂದು ಟೆನ್ ಮಿನಿಟ್ಸೆಲ್ಲ ತೊಗೊಂಡಿದ್ದಂಥ ಸ್ಯಾರಿ. ನಾನು ಸ್ಯಾರಿ ತೊಗೊಳೋದಕ್ಕೆಲ್ಲ ತುಂಬ ಟೈಮ್ ತೊಗೊಳಲ್ಲ. ಮತ್ತು ನನಗೆ ಸ್ಯಾರಿ ಹುಚ್ಚು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಬಟ್ ಆದರೂ ನನಗೆ ಸ್ಯಾರಿಗಳು ಸೇರ್ತಾ ಇರುತ್ತೆ. ಸೊ ಇವಾಗ ಕೆಳಗಡೆ ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಮಾಡಿಸ್ತಾ ಇರುವಂಥದ್ದು. ಮತ್ತು ಈ ಕಡೆ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿದ್ದಾರೆ. ಇದೆಲ್ಲ ಅಲಂಕಾರ ಎಲ್ಲ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಇದೆಲ್ಲ ಅವರೇ ಮಾಡಿರುವಂಥದ್ದು, ಪುರೋಹಿತರೇ ಇದೆಲ್ಲ ನಿನ್ನೆನೇ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾಯಿದ್ರು.
ಸೆಂಟ್ರಿ ಬಾ, ಸೆಂಟ್ರಿ ಬಾ.
ಎಷ್ಟು ಸಲ
ಒಂಚೂರು ಕ್ಲಾಸ್ ಆಗಿ ಅಣ್ಣ. ಬನ್ನಿಲಿ ಅಣ್ಣ, ಹಂಗೆ ಒಂಚೂರು ಕೈ ಹಿಡ್ಕೊಳ್ಳಿ ಒಂದು ಫೋಟೋ.
ಹಾ, ಚೈನು ಚೈನು ಹೊಳಿತಾದೆ, ಬಾ ಮುಂದಕ್ಕೆ.
ಇನ್ನು ಬೆಳಿಗ್ಗೆನೇ ಎಲ್ಲ ರೆಡಿಯಾಗಿದ್ರಲ್ವ, ಹಾಗಾಗಿ ಒಂದು ಫೋಟೋಸ್ಗಳೆಲ್ಲ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ಅವ್ರವ್ರ ಫ್ಯಾಮಿಲಿಯವರು ಸಿಂಗಲು ಆ ಥರ ಎಲ್ಲ ಫೋಟೋಸ್ಗಳು ತೆಗೆಸ್ಕೊತಾ ಇದ್ದಾರೆ. ಈ ಥರ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋಸ್ಗಳನ್ನ ತೆಗಿತಾಯಿದ್ದಾರೆ, ಚೆನ್ನಾಗಿ ಬರುತ್ತೆ ಬ್ಯಾಕ್ಗ್ರೌಂಡ್ ಅಂತ ಹೇಳ್ಬಿಟ್ಟು ಅಂತ. ನಾನು ಇವಳಿಗೆ ಹೇಳ್ತಾ ಇದ್ದೆ, ನಿನ್ನ ಮಗಳಿಗೆ ಬಟ್ಟೆ ಸೇಮ್ ನಿನ್ನ ಕಲರೇ ತೊಗೋಬೇಕಿತ್ತು, ಅವಾಗ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಇವಾಗೆಲ್ಲ ಫ್ಯಾಮಿಲಿ ಕಾಂಬೋ ಅಂತ ಹೇಳ್ಬಿಟ್ಟು ಅಂತ ತೊಗೋತಾರೆ ನೋಡಿ, ಎಲ್ಲ ಸೇಮ್ ಸೇಮ್ ತೊಗೋತಾರೆ ಈ ಥರ ಪೇರೆಂಟ್ಸು ಮತ್ತು ಮಕ್ಕಳು. ಅದೊಂದು ರೀತಿ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಈ ರೀತಿ ಮಕ್ಳಿಗೂ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ತಾರೆ, ಪಂಚೆದು ಅದೆಲ್ಲ. ಮತ್ತು ಇನ್ನು ತಿಂಡಿಗೆ ಬಂದ್ವಿ, ಖಾರ ಪೊಂಗಲ್ಲು, ಚಟ್ನಿ ಮತ್ತು ಕೇಸರಿ ಭಾತ್. ಕೇಸರಿ ಭಾತ್ ಅಂತೂ ಚೆನ್ನಾಗಿತ್ತು. ಇನ್ನು ಆಮೇಲೆ ನನ್ನ ಮಗ ಕೆಲವು ಫೋಟೋಸ್ಗಳನ್ನ ತೆಗಿತಾ ಇದ್ದಾನೆ, ತಕ್ಕ ಮಟ್ಟಕ್ಕೆ ತೆಗಿತಾನೆ. ಅವ್ರ ತಾತ ಮತ್ತು ನಮ್ಮ ನಾದಿನಿಯವ್ರ ಹಸ್ಬೆಂಡು ಮತ್ತು ಅವ್ರ ರಿಲೇಷನ್ಸ್ ಈ ಥರದ್ದೆಲ್ಲ ಸುಮ್ಮನೆ ತೆಗಿತಾ ಇದ್ದಾನೆ. ಇನ್ನು ಇವತ್ತು ರಾಮನವಮಿ ಇತ್ತಲ್ವ, ಹಾಗಾಗಿ ಪಾನಕ ಕೂಡ ಮತ್ತು ಮಜ್ಜಿಗೆ ಕೂಡ ಮಾಡಿಸಿದ್ರು. ಅಂದರೆ ಇರಲಿ ಅಂತ ಹೇಳ್ಬಿಟ್ಟು ಅಂತ ಸೊ ಅದನ್ನು ಕೂಡ ಕೊಡ್ತಾಯಿದ್ದಾರೆ. ನನಗಂತೂ ಈ ಥರ ಎಳನೀರು, ಮಜ್ಜಿಗೆ, ಪಾನಕ, ಕಬ್ಬಿನ ಜ್ಯೂಸು ಇದೆಲ್ಲ ಎಷ್ಟು ಕೊಟ್ಟರು ಕುಡಿತೀನಿ. ನನಗೆ ಲಿಕ್ವಿಡ್ ಐಟಮ್ಸೇ ಜಾಸ್ತಿ ಇಷ್ಟ ಆಗೋದು. ನನ್ನ ಪೇರೆಂಟ್ಸ್ ಕೂಡ ಬಂದಿದ್ದರು. ಇವನೆಲ್ಲೋ ನಿಂತಿದ್ದ, ಅವನ್ನ ಮಾತಾಡಿಸ್ತಾ ಇದ್ದಾರೆ. ಇನ್ನು ಊಟ ಕೂಡ ಅಷ್ಟೇ ಚೆನ್ನಾಗಿತ್ತು. ಈ ಥರ ರೋಟಿ, ಪುಳಿಯೋಗರೆ ಮತ್ತು ಹೆಸರು ಬೇಳೆದು ಕೋಸಂಬರಿ, ಈ ರೀತಿ ಪಲ್ಯಗಳು ಎಲ್ಲ, ಮತ್ತು ಮಶ್ರೂಮ್ ಪಲಾವು ಎಲ್ಲ ಊಟ ಚೆನ್ನಾಗಿತ್ತು. ಮತ್ತು ಸ್ವೀಟ್ ಕೂಡ ಒಂದು ರೀತಿ ಡಿಫ್ರೆಂಟ್ ಆಗಿತ್ತು. ಬೆಂಡೆಕಾಯಿ ಫ್ರೈ ಎಲ್ಲ ಚೆನ್ನಾಗಿತ್ತು. ನಮ್ಮ ಫ್ಯಾಮಿಲಿನಲ್ಲಿ ಆದಷ್ಟು ಏನಂತ ಹೇಳಿದ್ರೆ, ಆದಷ್ಟು ಅಂತಲ್ಲ, ಎಲ್ಲರೂ ಅಷ್ಟೇ ಊಟಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ. ಅದು ಸ್ವಲ್ಪ ಜಾಸ್ತಿ ಖರ್ಚಾದರೂ ಪರವಾಗಿಲ್ಲ ಅಥವಾ ಜಾಸ್ತಿ ಐಟಮ್ಸ್ ಆದರೂ ಪರವಾಗಿಲ್ಲ, ಊಟ ಚೆನ್ನಾಗಿಲ್ಲ ಅಂತ ಯಾರೂ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಅಂತ ನಮ್ಮ ಆಂಟಿ ಬಂದು ಮಾತಾಡಿಸ್ತಿದ್ದಾರೆ. ಊಟಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಮಾಡಿಸ್ತಾರೆ. ಸೊ ಊಟ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಮಶ್ರೂಮ್ ಪಲಾವ್ ಅಂತೂ ಆಸಮಾಗಿತ್ತು ಅಂತ ಹೇಳ್ಬೋದು. ಮಶ್ರೂಮ್ ಪಲಾವ್ಗೆ ಮೊಸರು ಬಜ್ಜಿ, ಚಟ್ನಿ ಯಾರಿಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಲ್ಲಿ ಬಾಳೆದೆಲೆ ಊಟ ಅಂತೂ ನಮಗಂತೂ ಇಷ್ಟ ಆಗುತ್ತೆ. ಇನ್ನು ಆಮೇಲೆ ಆಮೇಲೆ ರಿಲೇಷನ್ಸ್ ಎಲ್ಲ ಜಾಸ್ತಿನೇ ಬಂದಿದ್ದರು. ರಿಲೇಷನ್ಸು, ಫ್ರೆಂಡ್ಸ್ಗಳು ಸರ್ಕಲ್ ಎಲ್ಲ. ಅವರು ಒಂದು ಕಾರ್ಡ್ ಕೊಟ್ಟಿರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಜನ ಬಂದಿರು, ಇನ್ನು ಟೆನ್ ಪರ್ಸೆಂಟ್ ಎಲ್ಲೋ ಕೆಲವ್ರು ಮಾತ್ರ ಬಂದಿರಲಿಲ್ಲ ಅಷ್ಟೇ. ಆಮೇಲೆ ಆಮೇಲೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಫೋಟೋಸ್ ತೆಗೆಸ್ಕೊಳ್ಳೋದ್ರದಿಂದನೂ ಕ್ರೌಡ್ ಇತ್ತು. ಇದೆಲ್ಲ ಆಮೇಲೆ ನನ್ನ ಮಗ ಪಂಚೆ ಚೇಂಜೇ ಮಾಡಿಲ್ಲ. ಅವರಪ್ಪನ ಹತ್ರ ಆರು ಸಾವಿರ ರೂಪಾಯಿ ಕೊಟ್ಟು ಬಟ್ಟೆ ತೆಗೆಸ್ಕೊಂಡಿದ್ದಾನೆ, ಅದನ್ನು ಹಾಕ್ಕೊಂಡಿಲ್ಲ. ಇದರಲ್ಲೇ ಸಂಜೆವರೆಗೂ ಇದ್ದ. ಇದೆಲ್ಲ ರಿಲೇಷನ್ಸ್ ಎಲ್ಲ ಫ್ರೆಂಡ್ಸ್ ಎಲ್ಲ ಹೋದ್ಮೇಲೆ ಸುಮಾರು ನಾಲ್ಕು ಗಂಟೆ ಮೇಲೆ ತೆಗೆಸಿರುವಂಥ ಫೋಟೋಸ್ ಇದು. ಇನ್ನು ಸುದರ್ಶನ ಹೋಮ ಕೂಡ ಮಾಡಿಸಿರೋದು. ರೂಮಲ್ಲಿ ಒಂದು ಪಿಕ್ಚರ್ ನಾನು ತೆಗೊಂಡಿದ್ದೀನಿ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಇದು ಏನಕ್ಕೆ ಮಾಡಿಸ್ತಾರೆ ಏನು ಅಂತ ಹೇಳ್ಬಿಟ್ಟು ಅಂತ. ಆದರೆ ನೋಡ್ಲಿಕ್ಕಂತೂ ಚೆನ್ನಾಗಿತ್ತು. ಚಿಕ್ಕ ಮಕ್ಕಳಾದ್ರೆ ಸ್ವಲ್ಪ ಭಯ ಪಡ್ತಾರೆ ಅಂತ ಹೇಳ್ಬೋದು. ಅದು ಕೂಡ ಹೋಮ ಪೂಜೆ ಚೆನ್ನಾಗಿತ್ತು. ಇನ್ನು ಈ ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ.
ಮುಗ್ದೀತು. ಇಲ್ಲಿ ಶೋಕೇಸ್ ಮಾತ್ರ ಚೇಂಜಸ್ ಇದೆ ಮನೆಗಳಲ್ಲಿ. ಇವಾಗ ಮನೇದು ಹಾಗೆ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಈ ಕಡೆ ಸಿಂಕ್ ಇದೆ, ಮತ್ತು ಇದೆಲ್ಲ ಸಾಫ್ಟ್ ಕಿಚ್ ಸಾಫ್ಟ್ ಕ್ಲೋಸಿಂಗ್ದು. ಕೆಲವು ಕಡೆ ನಮ್ಮ ಮನೆಯಲ್ಲೇ ಇದೆ, ಏನು ಬಾಗ್ಲಾಕರೆ ದಡಾರ ಅಂತ ಅನಿಸುತ್ತೆ. ಆ ಥರ ಎಲ್ಲ ಇದ್ದರೆ ಒಂದು ರೀತಿ ಕಿರಿಕಿರಿ ಅನಿಸುತ್ತೆ. ಇದೆಲ್ಲ ಎಷ್ಟು ಸಾಫ್ಟ್ ಕ್ಲೋಸಿಂಗ್ ಅಂತಂದರೆ ಒಂದು ರೀತಿ ತೆಗಿಲಿಕ್ಕೂ ಹಾಕ್ಲಿಕ್ಕೂ ಚೆನ್ನಾಗಿರುತ್ತೆ. ಸೊ ಮತ್ತು ಇದೆಲ್ಲ ವಾರ್ಡ್ರೋಬ್, ಇದು ಬಾಡಿಗೆ ಪರ್ಪಸ್ಗೆ ಕಟ್ಟಿರೋವಂಥದ್ದು. ಸೊ ಅವ್ರ ಮನೆಯದು ಕೂಡ ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ. ಹೇಳ್ಬೇಕಾದ್ರೆ ನಮ್ಮ ಮನೆ ವೀಡಿಯೋನೇ ಹಾಕಿಲ್ಲ. ಸಖತ್ ಜನ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿರೋದೇ ಅದು. ಈ ಸಲ ಅಂತೂ ಗ್ಯಾರಂಟಿ ಹಾಕ್ಬಿಡ್ತೀನಿ, ನಿಮ್ಮ ಮನೆ ವೀಡಿಯೋ ಹಾಕಿ, ನಿಮ್ಮ ಮನೆ ವೀಡಿಯೋ ಹಾಕಿ. ಏನು ಹಾಕೋದು, ಎಲ್ಲ ನಾರ್ಮಲಾಗಿ ಹೆಂಗಿರಬೇಕು ಹಂಗಿದೆ ನಮ್ಮದು ಒಂದು ಹಳೆ ಮನೆ ಅಷ್ಟೇ. ಸೊ ಹಾಗಾಗಿ ನಾನು ಚೆನ್ನಾಗಿರೋ ಮನೆಗಳದ್ದೆಲ್ಲ ವೀಡಿಯೋಸ್ಗಳು ಅಲ್ಲಲ್ಲೇ ಅಷ್ಟು ಆದಷ್ಟು ಹಾಕಿದ್ದೀನಿ. ಇದು ದೇವ್ರ ಮನೆ, ದೇವ್ರ ಮನೆ ಕೂಡ ಚೆನ್ನಾಗಿದೆ. ಮತ್ತು ಇದು ರೂಮ್, ಎರಡು ರೂಮ್ ಇರೋವಂಥದ್ದು. ಇದಕ್ಕೂ ಕೂಡ ವಾರ್ಡ್ರೋಬ್ ಇದೆ, ಮಿರರ್ ಇದೆ. ಅಂದರೆ ಇದು ಅಟ್ಯಾಚ್ ಬಾತ್ರೂಮ್ ಮಾಡಿಲ್ಲ, ಅಂದರೆ ಪಕ್ಕದಲ್ಲೇ ಇದೆ. ಈ ಕಡೆ ಟಿ ವಿ ಸ್ಟ್ಯಾಂಡ್ ಹಿಂಭಾಗದಲ್ಲೇ ಅಟ್ಯಾಚ್ಡ್ ಟಾಯ್ಲೆಟ್ ಇರೋದ್ರಿಂದ ಏನಂತ ದೂರ ಅಂತ ಕೂಡ ಅನಿಸಲ್ಲ. ಸೊ ಚೆನ್ನಾಗಿದೆ. ಸ್ವಿಚ್ಗಳೆಲ್ಲ ನೋಡಿ ಈ ಥರ ಇದೆ, ಚೆನ್ನಾಗಿದೆ. ಇದೆಲ್ಲ ಹೊಸದಾಗಿ ಬಂದಿರೋ ಅಂಥದ್ದು. ಮತ್ತು ಪೇಂಟ್ ಕೂಡ ಅಷ್ಟೇ ಕಾಮ್ ಆಗಿದೆ, ಪೇಂಟ್ ಎಲ್ಲ ಚೆನ್ನಾಗಿದೆ. ಈ ಕಡೆ ಒಂದು ಅಟ್ಯಾಚ್ಡ್ ಟಾಯ್ಲೆಟು, ಮತ್ತು ಹಿಂದ್ಗಡೆ ಇಂಡಿಯನ್ ಟಾಯ್ಲೆಟು, ಮತ್ತು ಯುಟಿಲಿಟಿಗೆ ಅಂತ ಸ್ವಲ್ಪ ಸ್ಪೇಸ್ ಕೂಡ ಬಿಟ್ಟಿದ್ದಾರೆ. ಸಾಕು, ಒಂದು ಫ್ಯಾಮಿಲಿ ಇರಬೇಕಂತಂದರೆ ಇಷ್ಟು ಚೆನ್ನಾಗಿದೆ. ಇದು ಹಾಲು, ಇದು ಮತ್ತು ಡೋರು ಈ ರೀತಿ ಅರ್ಧ ಸೂರ್ಯ. ಇವಾಗ ಇದೊಂದು ಟ್ರೆಂಡಿಂಗು, ನಾನು ಎಷ್ಟೊಂದು ಡೋರ್ ನೋಡಿದ್ದೀನಿ ಇದೇ ಥರ ಇರುತ್ತೆ. ಮತ್ತು ಮೇಲ್ಗಡೆ ಡೋರ್ ಮಾತ್ರ ಈ ರೀತಿ ಗಣೇಶನ್ ಹಾಕಿದ್ದಾರೆ, ಅರ್ಧ ಗಣೇಶ. ಇದು ಚೆನ್ನಾಗಿದೆ. ಮತ್ತು ಇಲ್ಲಿ ಶೋಕೇಸ್ ಈ ರೀತಿ ಇದೆ. ಇದು ಅಷ್ಟೇ ಒಂದು ಕ್ಲಿಪ್ಪಿಂಗ್ ನಾನು ತೆಗ್ದಿದ್ದೀನಿ, ನನಗಿದು ಎಡಿಟ್ ಮಾಡಲಿಕ್ಕೆ ಆಗಿರಲಿಲ್ಲ, ಇವತ್ತು ಎಡಿಟ್ ಮಾಡಿದ್ದೀನಿ ಅಷ್ಟೇ. ಎಲ್ಲ ಸೇಮ್ ಎರಡು ರೂಮೇ ಇರೋವಂಥದ್ದು. ನಾಲ್ಕನೇ ಫ್ಲೋರಲ್ಲಿ ಮಾತ್ರ ಎರಡು ರೂಮ್ ತೆಗ್ದಿದ್ದಾರೆ ಅಷ್ಟೇ. ಅಂದರೆ ನಾನು ಮನೆಗಳಿಗೆ ಹೇಳ್ತಿರೋದು, ಎಲ್ಲ ಮೂರು ಮನೆಗಳು ಕೂಡ ಸೇಮ್ ಇದೆ, ಸ್ವಲ್ಪ ಡಿಸೈನ್ಸು ವೇರಿಯೇಷನ್ ಇದೆ ಅಷ್ಟೇ. ನಮ್ಮ ಲಗೇಜ್ ಎಲ್ಲ ಆಲ್ಮೋಸ್ಟು ಮೂರನೇ ಫ್ಲೋರೆಲ್ಲ ಇತ್ತು. ಇನ್ನು ಇವಾಗ ಎಲ್ಲ ಮುಗೀತಲ್ಲ, ಇನ್ನೊಂದು ಕ್ಲೀನಿಂಗ್ದೊಂದು ಆದಷ್ಟು ಅದೊಂದು ಮಾಡಬೇಕಷ್ಟೇ. ಅಡುಗೆದು ಅದೆಲ್ಲ ಪೂರ್ತಿ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಮಟ್ಟಿಗೆ ಊಟ ಕೂಡ ಮಿಕ್ಕಿತ್ತು. ಹೊರಗಡೆಯಿಂದ ವ್ಯೂ ಅಂತೂ ಸಖತ್ತಾಗಿದೆ. ಮೂರನೇ ಫ್ಲೋರಲ್ಲಂತೂ ಚಾಮುಂಡಿ ಬೆಟ್ಟ ಮತ್ತು ಸೂರ್ಯ ಉದಯಿಸ್ತಾರೆ, ಅದೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಗೃಹಪ್ರವೇಶ ಅಂತೂ ಚೆನ್ನಾಗಾಯಿತು. ಒಂದು ಫ್ಯಾಮಿಲಿ ಫಂಕ್ಷನ್ ಗೆಟ್ ಟುಗೆದರ್ ಮುಗೀತು. ಸೊ ಇಷ್ಟೇ ಈ ವಿಡಿಯೋ. Thank you, bye.